ಕೂತ್ಕೊಳ್ಳ, ಯಾಕೆ ಬರ್ತೀರಿ ನೀವು ಇಲ್ಲಿಗೆ? ಏಯ್, ಪೊಲೀಸ್ನವ್ರಲ್ಲಿ ಬಿಡ್ಬೇಡ್ರಿ, ಕಳಿಸ್ರಿ ಎಲ್ಲ.
ಕನ್ನಡಾಂಬೆಯನ್ನ ಭುವನೇಶ್ವರಿಯಾಗಿ ಒಪ್ಪದ ಬಾನು ಮುಷ್ತಾಕ್ ಚಾಮುಂಡೇಶ್ವರಿಯನ್ನ ನಾಡದೇವತೆಯಾಗಿ ಒಪ್ತಾರ ಅನ್ನೋ ಪ್ರಶ್ನೆ ಇಟ್ಟುಕೊಂಡು ನಾನು ಕೋರ್ಟನ್ನು ಅಪ್ರೋಚ್ ಮಾಡಿದ್ದೆ.
ಒಬ್ಬ ಮುಸ್ಲಿಂ ಮಹಿಳೆ ಕನ್ನಡದ ಲೇಖಕಿಯಾಗಿ ಕರ್ನಾಟಕಕ್ಕೆ ಗೌರವ ತಂದುಕೊಟ್ಟಿದಾರಲ್ಲ ಅವರು. ಏಯ್ ಇರೋ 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 ಏ ಇರೋ.
ಸ್ನೇಹಿತರೆ, eesanje ನ್ಯೂಸ್ಗೆ ಸ್ವಾಗತ. ಇವತ್ತು ನಾಡ ಹಬ್ಬ ದಸರಾಗೆ ವಿದ್ಯುಕ್ತವಾದಂತಹ ಒಂದು ಚಾಲನೆಯನ್ನ ಬಾನು ಮುಷ್ತಾಕ್ ಅವರು ನೀಡಿದ್ದಾರೆ. ಬಾನು ಮುಷ್ತಾಕ್ ಅವರನ್ನ ದಸರಾ ಉದ್ಘಾಟನೆ ಸಾಕಷ್ಟು ಅವರನ್ನ ಏನು ಆಹ್ವಾನ ಮಾಡಿದ್ದಕ್ಕೆ ಸಾಕಷ್ಟು ವಾದ ವಿವಾದಗಳು ಇದ್ದಿತ್ತು. ಅದರಲ್ಲಿ ರಾಜಮಾತೆ ಪ್ರಮೋದ ದೇವಿಯವರ ಹಾದಿಯಾಗಿ Yaduveer ಕೂಡ ಅದ್ರ ಬಗ್ಗೆ ಒಂದು ರೀತಿ ನ್ಯೂಟ್ರಲ್ ಅಲ್ಲೇ ಇದ್ರು. ಅಂದ್ರೆ ತಟಸ್ಥ ರೀತಿಯಲ್ಲಿ ಅವ್ರು ಯಾರೇ ಕೂಡ ಯಾರಾದ್ರೂ ಮಾಧ್ಯಮದವರು ಪ್ರಶ್ನೆ ಮಾಡಿದಂಥ ಸಂದರ್ಭದಲ್ಲಿ ತಟಸ್ಥವಾಗೇ ಇದ್ರು. ಅಂದ್ರೆ ಅವ್ರ ಒಳಗಿದ್ದಂಥ ಅಸಮಾಧಾನವನ್ನು ಹೊರಗಡೆ ಹಾಕೋದಕ್ಕೆ ಸಾಧ್ಯವಾಗ್ಲಿಲ್ಲ. ಒಂದ್ ರೀತಿ ಸಂಕಷ್ಟದ ಸ್ಥಿತಿ ಅಂತ ಅನ್ಸುತ್ತೆ. ಹಾಗಾಗಿ ಅವರು ಅದನ್ನ ತಮ್ಮಲ್ಲಿದ್ದಂಥ ಅಸಮಾಧಾನವನ್ನು ಹೊರಗಡೆ ಹಾಕ್ಲಿಲ್ಲ. ಬಟ್ Yaduveer ಅವರು ಕನ್ನಡ 2023ನೇ ಇಸುವಿನಲ್ಲಾದಂತಹ ಒಂದು ರಾಜ್ಯೋತ್ಸವ ಸಂದರ್ಭದಲ್ಲಾದಂತಹ ಒಂದು ಕನ್ನಡ ಏನು ಅರಿಶಿನ ಕುಂಕುಮ ಆ ಒಂದು ವಿವಾದ ಇಲ್ಲಿ ನಾಡ ಹಬ್ಬ ದಸರಾ ಏನು ಚಾಲನೆ ನೀಡುವಂತ ಸಂದರ್ಭದಲ್ಲಿ ಬಾನು ಮುಷ್ತಾಕ್ ಅವರು ಆ ಒಂದು ವಿವಾದ ಇಲ್ಲಿ ಮಾಡದೇ ಇದ್ರೆ ಸಾಕು ಅಂತೇಳಿ ಒಂದು ಕಳಕಳಿಯನ್ನ Yaduveer ಅವರು ವ್ಯಕ್ತಪಡಿಸಿದ್ರು ಅನ್ನೋದನ್ನು ಬಿಟ್ಟರೆ ಇಲ್ಲಿ ರಾಜಮಾತೆ ಅದ್ರ ಬಗ್ಗೆ ಚಕಾರ ಎತ್ತಲಿಲ್ಲ. ಅದು ಸರ್ಕಾರ ನೋಡ್ಕೊಳ್ಳುತ್ತೆ, ಅದು ನಮ್ಮ ಜವಾಬ್ದಾರಿ ಅಲ್ಲ, ಅದು ಸರ್ಕಾರದ ನಿರ್ಧಾರ ಅಂತೇಳಿ ಒಂದ್ ರೀತಿ ನುಳಿಚಿಕೊಂಡ್ರು ಈ ಒಂದು ವಿವಾದದಿಂದ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗಲಿಕ್ಕಿಲ್ಲ. ಇನ್ನು ಇದರ ವಿರುದ್ಧ ಧ್ವನಿ ಎತ್ತಿದ್ ಯಾರಂದ್ರೆ, ಬಹಳ ಪ್ರಬಲವಾಗಿ ಧ್ವನಿ ಎತ್ತಿದ್ ಯಾರಂದ್ರೆ ಹೈಕೋರ್ಟ್ವರೆಗೂ ಕೂಡ ಹೋಗಿ ಅರ್ಜಿಯನ್ನು ಸಲ್ಲಿಸಿ ಆಕ್ಷೇಪ ವ್ಯಕ್ತಪಡಿಸಿದ ಯಾರಂದ್ರೆ ಅದು ನಿಮ್ಮೆಲ್ರಿಗೂ ಗೊತ್ತೇ ಇದೆ, ಪ್ರತಾಪ್ ಸಿಂಹ ಅವರು, ಮಾಜಿ ಸಂಸದರು ಪ್ರತಾಪ್ ಸಿಂಹ ಅವರು ಹೈಕೋರ್ಟ್ ಮೆಟ್ಟಿಲೇರಿದ್ರು. ಇದನ್ನು ಪ್ರಶ್ನಿಸಿ ಬಾನು ಮುಷ್ತಾಕ್ ಅವರು ಏನು ನಾಡ ದಸರಾಗೆ ಉದ್ಘಾಟನೆಗೆ ಬರ್ತಾ ಇರುವಂತಹ ಈ ಒಂದು ಇದನ್ನ ಪ್ರಶ್ನೆ ಮಾಡಿ ಹೈಕೋರ್ಟ್ವರೆಗೂ ಹೋಗಿದ್ರು. ಬಟ್ ಹೈಕೋರ್ಟ್ ಇವರ ಒಂದು ಅರ್ಜಿಯನ್ನ ತಿರಸ್ಕಾರ ಮಾಡಿತ್ತು, ಅಂದ್ರೆ ಅರ್ಜಿಯನ್ನ ವಜಾ ಮಾಡಿತ್ತು. ತೀವ್ರ ಹಿನ್ನಡೆ ಕೂಡ ಪ್ರತಾಪ್ ಸಿಂಹ ಅವ್ರಿಗಾಗಿತ್ತು. ಪ್ರತಾಪ್ ಸಿಂಹ ಅವ್ರು ಏನ್ ರಿಯಾಕ್ಷನ್ ಕೊಟ್ಟಿದ್ರು ಅದು ನೋಡ್ಕೊಂಬನ್ನಿ. ಬಟ್ ಇವತ್ತಿನ ಡೆವಲಪ್ಮೆಂಟ್ ಏನು, ಈ ಒಂದು ನಾಡ ಹಬ್ಬ ದಸರಾ ಒಂದು ಸಾಂಸ್ಕೃತಿಕ ಧಾರ್ಮಿಕ ವೇದಿಕೆಯಲ್ಲಿ ನಿಂತು ಸಿಎಂ ಸಿದ್ದರಾಮಯ್ಯನವರು ಬಾನು ಮುಷ್ತಾಕ್ ಅವರ ಕುರಿತು, ಜೊತೆಯಲ್ಲಿ ನಾಡ ಹಬ್ಬ ದಸರಾ ಕುರಿತು, ಅದಷ್ಟೇ ಅಲ್ಲದೆ ಸಂವಿಧಾನದ ಕುರಿತು ಏನೆಲ್ಲ ಮಾತನಾಡಿದ್ದಾರೆ, ಏನೆಲ್ಲ ಪಾಠ ಮಾಡಿದ್ದಾರೆ ಅನ್ನೋದ್ರ ಕುರಿತಾಗಿ ತೋರಿಸ್ತಾ ಹೋಗ್ತೀವಿ. ಅದಕ್ಕೂ ಮುಂಚೆ ಪ್ರತಾಪ್ ಸಿಂಹ ಅರ್ಜಿ ವಜಾ ಆಯಿತು, ಮುಖಭಂಗ ಆಯಿತು, ತೀವ್ರ ಹಿನ್ನಡೆ ಆಯಿತು, ಏನ್ ರಿಯಾಕ್ಷನ್ ಕೊಟ್ಟಿದ್ರು ನೋಡ್ಕೊಂಬನ್ನಿ.
100ಕ್ಕೆ 100ರಷ್ಟು ಹಿಂದೂ ಸಂಪ್ರದಾಯದ ಪ್ರಕಾರವಾಗಿ ನಡೆಯುವಂಥ ದಸರಾಕ್ಕೆ ಕನ್ನಡಾಂಬೆಯನ್ನ ಭುವನೇಶ್ವರಿಯಾಗಿ ಒಪ್ಪದ ಬಾನು ಮುಷ್ತಾಕ್ ಚಾಮುಂಡೇಶ್ವರಿಯನ್ನ ನಾಡದೇವತೆಯಾಗಿ ಒಪ್ತಾರ ಅನ್ನೋ ಪ್ರಶ್ನೆ ಇಟ್ಟುಕೊಂಡು ನಾನು ಕೋರ್ಟನ್ನು ಅಪ್ರೋಚ್ ಮಾಡಿದ್ದೆ.
ಹೈಕೋರ್ಟು ಸುಪ್ರೀಂ ಕೋರ್ಟು ಕೂಡ ಒಪ್ಕೊಂಡಿದೆ. ಈಗ ಸುಪ್ರೀಂ ಕೋರ್ಟ್ನವ್ರು ಹೇಳಿದ್ರು, ಸಂವಿಧಾನದ ಪೀಠಿಕೆ ಓದ್ಕೊಂಡಿದ್ದೀರಾ ನೀವು ಅಂತ ಕೇಳಿದ್ರು. ಸಂವಿಧಾನದ ಪೀಠಿಕೆ ಏನಾದ್ರು ಓದ್ಕೊಂಡಿದ್ದೀರಪ್ಪ ನೀವು? ಸಂವಿಧಾನದ ಪೀಠಿಕೆ ಓದ್ಕೊಳ್ಳಿ.
ತಕ್ಕ ಅವರು ಸರಿಯಾದಂಥ ರೀತಿಯಲ್ಲಿ ಪಾಠಗಳು ಕೊಟ್ಟಿದ್ದಾರೆ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರುಗಳು, ಹೈಕೋರ್ಟ್ನ ನ್ಯಾಯಾಧೀಶರುಗಳು. ಇದನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ. ನಮ್ಮ ಸಂವಿಧಾನ ಜಾತ್ಯತೀತ.
ನೋಡಿದ್ರಲ್ಲ ಪ್ರತಾಪ್ ಸಿಂಹ ಅವರು ಕೊಟ್ಟಂತ ಆನ್ಸರ್ ಹೆಂಗಿತ್ತು ಅಂತೇಳಿ. ಅವತ್ತು ಆ ಒಂದು ವೇದಿಕೆಯಲ್ಲಿ ಭುವನೇಶ್ವರಿಗೆ ಅಗೌರವ ತೋರಿದ್ರು, ಅರಿಶಿನ ಕುಂಕುಮ ಆ ಒಂದು ವಿಚಾರವಾಗಿ ಅಗೌರವ ತೋರಿದ್ರು. ಇಲ್ಲೂ ಕೂಡ ಅದು ಆಗೋದಿಲ್ಲ ಅನ್ನೋದಕ್ಕೆ ಏನು ಗ್ಯಾರಂಟಿ ಎನ್ನುವಂತ ಒಂದು ನಿಲುವನ್ನ ವ್ಯಕ್ತಪಡಿಸಿ, ಚಾಮುಂಡಿ ನಮ್ಮ ದೇವತೆ, ನಮ್ಮ ನಾಡ ಹಬ್ಬ Dasara, ಸೊ ಇವರು ಉದ್ಘಾಟನೆ ಮಾಡೋದು ಅಷ್ಟು ಸರಿಯಲ್ಲ ಎನ್ನುವಂಥ ವಾದವನ್ನು ಮುಂದಿಟ್ಕೊಂಡು ಪ್ರತಾಪ್ ಸಿಂಹ ಅವರು ಆದಿಯಾಗಿ ಸಾಕಷ್ಟು ಬಿಜೆಪಿ ನಾಯಕರು ಕೂಡ ವಿರೋಧವನ್ನ ವ್ಯಕ್ತಪಡಿಸಿದ್ರು. ಬಟ್ ಇವತ್ತು ಶತಾಯಗತಾಯ ಸಿಎಂ ಸಿದ್ದರಾಮಯ್ಯನವರು ಮೊದಲೇ ಕೇಳಬೇಕಾ, ಅವ್ರು ಅಂದ್ಕೊಂಡಿದ್ದನ್ನ ಸಾಧಿಸಿ ತೀರುವಂತ ಮುಖ್ಯಮಂತ್ರಿ ಅಂತ ಹೇಳ್ಬೋದು. ಸೊ ಯಾರು ಏನೇ ಮಾತಾಡ್ಕೊಳ್ಳಿ, ಯಾರು ಏನೇ ವಿರೋಧ ಮಾಡಿದ್ರು ಕೂಡ ಆಲ್ರೆಡಿ ಹೈಕೋರ್ಟ್ನಲ್ಲಿ ಅರ್ಜಿ ವಜಾಗೊಂಡಿತ್ತು. ಸೊ ಇದಾದ ನಂತರ ಸರ್ಕಾರ ಏನು ಮೊದಲೇ ಹೇಳಿದ ಹಾಗೆ ಬಾನು ಮುಷ್ತಾಕ್ ಅವರನ್ನ ಕರೆದು ದಸರಾಗೆ ಇವತ್ತು ವಿದ್ಯುಕ್ತವಾದಂಥ ಒಂದು ಚಾಲನೆಯನ್ನ ನೀಡಿರುವಂಥದ್ದು. ಅಷ್ಟೇ ಅಲ್ಲದೆ ಬಾನು ಮುಷ್ತಾಕ್ ಅವರ ಕುರಿತು ಸಿಎಂ ಸಿದ್ದರಾಮಯ್ಯನವರು ಸಾಕಷ್ಟು ಹೊಗಳಿಕೆಯ ಮಾತುಗಳನ್ನು ಕೂಡ ಆಡಿದ್ದಾರೆ. ಅಷ್ಟೇ ಅಲ್ಲದೆ ಸಿಎಂ ಸಿದ್ದರಾಮಯ್ಯನವರ ಈ ಒಂದು ಮಾತಿಗೆ ಬಾನು ಮುಷ್ತಾಕ್ ಅವರು ಕೂಡ ನಗಾಡಿದ್ದಾರೆ. ಜೊತೆಯಲ್ಲಿ ಬಾನು ಮುಷ್ತಾಕ್ ಅವರಿಗೆ ಆ ಒಂದು ವೇದಿಕೆಯಲ್ಲಿ ಜೈಕಾರ, ಕೂಗಾಟ ಎಲ್ಲವೂ ಕೂಡ ಆಗಿರುವಂಥದ್ದು. ಆ ವಿಡಿಯೋಗಳನ್ನು ಕೂಡ, ಆ ದೃಶ್ಯಗಳನ್ನು ಕೂಡ ತೋರಿಸ್ತೀವಿ, ನೋಡ್ಕೊಂಬನ್ನಿ.
ವಿಜಯನಗರದ ಅರಸರು ಇದನ್ನ Dasara ಮಹೋತ್ಸವವನ್ನು ಆಚರಣೆ ಮಾಡ್ತಾ ಇದ್ರು. ವಿಜಯನಗರ ಪತನ ಆದ ಮೇಲೆ Mysuru ಇನ ಅರಸರು, Mysuru ಇನ ರಾಜರುಗಳು ಇದನ್ನ Dasara ಮಹೋತ್ಸವನ್ನ ಆಚರಣೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ರು. ಅಂದು 1610 ಅಂದಿನ ರಾಜರಾಗಿದ್ದಂಥ ರಾಜ ಒಡೆಯರ್ ಅವರು ಶ್ರೀರಂಗಪಟ್ಟಣದಲ್ಲಿ ಪ್ರಾರಂಭ ಮಾಡಿದ್ರು. ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿಯನ್ನ ಪಡ್ಕೊಂಡಿರ್ತಕ್ಕಂಥವ್ರು ಅವರು ಈ ಸಾರಿ Dasara ಉದ್ಘಾಟನೆ ಮಾಡಿರ್ತಕ್ಕಂಥದ್ದು ಸರಿಯಾಗಿದೆ. ಕನ್ನಡ ನಾಡಿಗೆ ಗೌರವವನ್ನು ತರ್ತಕ್ಕಂಥ ಕೆಲಸ ಆಗಿದೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಹಾಗಾಗಿ ನಾನು ಬಾನು ಮುಷ್ತಾಕ್ ಅವರಿಗೆ ಕವಿಯತ್ರಿ, ಸಾಹಿತಿ, ಹೋರಾಟಗಾರ್ತಿ, ಬೂಕರ್ ಪ್ರಶಸ್ತಿ ವಿಜೇತೆ ಶ್ರೀಮತಿ ಬಾನು ಮುಷ್ತಾಕ್ ಅವರಿಗೆ ಸರ್ಕಾರದ ವತಿಯಿಂದ, ನನ್ನ ವತಿಯಿಂದ, ಇಡೀ Mysore ಜಿಲ್ಲೆಯ ನಾಡಿನ ವತಿಯಿಂದ ನಿಮಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ.
ಬಹಳ ಚೆನ್ನಾಗಿ ಮಾತಾಡಿದ್ರು ಅಲ್ವಾ? ನೀವೆಲ್ಲ ಕೇಳಿದ್ದೀರಲ್ಲ. ನನಗೂ ಕೂಡ ಅವರಷ್ಟು ಚೆನ್ನಾಗಿ ಮಾತಾಡಕ್ ಆಗಲ್ಲ. ಈ ಸಂದರ್ಭಕ್ಕೆ ತಕ್ಕಂತೆ ಒಬ್ಬ ಕವಿಯತ್ರಿಯಾಗಿ, ಸಾಹಿತಿಯಾಗಿ, ಉದ್ಘಾಟಕರಾಗಿ ಬಹಳ ಅರ್ಥಗರ್ಭಿತವಾಗಿ ಮಾತಾಡಿದ್ದಾರೆ. ಬಹುಶಃ ಈ ನಾಡಿನ ಜನತೆ ನೀವೆಲ್ಲ ಕೂಡ ಅರ್ಥ ಮಾಡ್ಕೊಂಡಿದ್ದೀರಿ ಅಂತಕ್ಕಂಥದ್ದು. ಬಹುಶಃ ಯಾರು ಇವರನ್ನ ವಿರೋಧ ಮಾಡ್ತಾ ಇದ್ರು ಅವ್ರಿಗೂ ಕೂಡ ಕಣ್ತರಿಸ್ತಕ್ಕಂಥ ರೀತಿಯಲ್ಲಿ ಇದೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಎಸ್, ನೋಡಿದ್ರಲ್ಲ, ಬಾನು ಮುಷ್ತಾಕ್ ಅವರ ಕುರಿತಾಗಿ ಸಿಎಂ ಸಿದ್ದರಾಮಯ್ಯನವರು ಸಾಕಷ್ಟು ಹೊಗಳಿಕೆಯ ಮಾತುಗಳನ್ನು ಹಾಡಿರುವಂಥದ್ದು. ಅಷ್ಟೇ ಅಲ್ಲದೆ ಸಿಎಂ ಸಿದ್ದರಾಮಯ್ಯನವರು ಪ್ರತಿ ನೀವು ಅನ್ಕೊಬೋದು, ನಾನು ಕೂಡ ಒಂದಷ್ಟು ಈ ಒಂದು ಸಬ್ಜೆಕ್ಟ್ ಅಥವಾ ಈ ಒಂದು ವಿಚಾರವನ್ನು ನಿಮ್ಮ ಮುಂದೆ ಪ್ರಸ್ತಾಪ ಮಾಡೋದಕ್ಕೂ ಮುಂಚೆ ಅಥವಾ ನಿಮ್ಮ ಮುಂದೆ ಇಡೋದಕ್ಕೂ ಮುಂಚೆ ಒಂದಷ್ಟು ಅಧ್ಯಯನಗಳನ್ನ, ಅಂದರೆ ಒಂದಷ್ಟು ನೋಡ್ಕೊಂಬಂದು, ಅಂದರೆ ಪ್ರಿಪೇರ್ ಆಗಿ ಹೋಮ್ವರ್ಕ್ ಮಾಡ್ಕೊಂಬಂದು ನಿಮ್ಮ ಮುಂದೆ ನಿಂತ್ಕೊಂಡೆ. ಸಿಎಂ ಸಿದ್ದರಾಮಯ್ಯನವರು ಈ ರೀತಿಯ ಸಂವಿಧಾನ ಮತ್ತು ಅಥವಾ ಅಂಬೇಡ್ಕರ್ ಅವರ ಕುರಿತು ಅಥವಾ ಸಂವಿಧಾನದ ಕುರಿತು ಅಥವಾ ಸಮಾನತೆಯ ಕುರಿತು ಬರೀ ಕೇವಲ ಹಿಂದೂ ಸಂಪ್ರದಾಯ ಅಥವಾ ಹಿಂದೂ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಮಾತ್ರ ಭಾಷಣ ಮಾಡ್ತಾರಾ, ಅಥವಾ ಅನ್ಯ ಧರ್ಮೀಯ ಅಂದರೆ ಈ ಇಷ್ಟಾಕೂಟಗಳಿಗೆ ಹೋಗುವಂಥದ್ದು ಅಥವಾ ಈ ಏನು ಈದ್ ಮಿಲಾದ್ ಸಂದರ್ಭಗಳಲ್ಲಿ ಅವರು ಭಾಗಿಯಾಗುವಂಥದ್ದು, ಮುಸಲ್ಮಾನ್ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗುವಂಥದ್ದು, ಆ ವೇದಿಕೆನಲ್ಲೂ ನಿಂತು ಕೂಡ ಸಿಎಂ ಸಿದ್ದರಾಮಯ್ಯನವರು ಧರ್ಮಕ್ಕೆ ಮೀರಿದ್ದು, ಅಂದರೆ ಸಂವಿಧಾನದ ಕುರಿತು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕುರಿತು, ಸಮಾನತೆಯ ಕುರಿತು ಸೊ ಅಲ್ಲೂ ಕೂಡ ಭಾಷಣ ಮಾಡ್ತಾರ ಅನ್ನೋದನ್ನ ನೋಡಿದಂಥ ಸಂದರ್ಭದಲ್ಲಿ ಹೌದು, ಸಿಎಂ ಸಿದ್ದರಾಮಯ್ಯನವರು ಎಲ್ಲ ವೇದಿಕೆಯಲ್ಲೂ ಕೂಡ, ಅಂದರೆ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳಲ್ಲೂ ಕೂಡ ಹಿಂದೂ ಆಗಲಿ ಮುಸಲ್ಮಾನರಾಗಲಿ ಆ ಎರಡೂ ವೇದಿಕೆಗಳಲ್ಲೂ ಕೂಡ ಶಾಂತಿ, ಸಮಾನತೆ, ಸಹಬಾಳ್ವೆ ಕುರಿತು ವೇದಿಕೆಗಳಲ್ಲಿ ಭಾಷಣ ಮಾಡಿರುವಂಥದ್ದು. ಜೊತೆಯಲ್ಲಿ ಸಂವಿಧಾನ, ಸಮಾನತೆ ಮತ್ತು ಬಾಬಾ ಸಾಹೇಬ್ ಅವರ ಅಂಬೇಡ್ಕರ್ ಅವರ ಕುರಿತು ಕೂಡ ಒಂದು ಸಂದೇಶವನ್ನು ಸಾರಿರುವಂಥ ನಿದರ್ಶನಗಳು ಕೂಡ ಇರುವಂಥದ್ದು. ಸೊ ಅದು ಕೂಡ ಒಂದು ರೀತಿ ಮೆಚ್ಚುಗೆಗೆ ಅರ್ಹ ಅಂತ ಹೇಳಿದ್ರೆ ಬಹುಶಃ ಇಲ್ಲಿ ತಪ್ಪಾಗ್ಲಿಕ್ಕೆ, ಯಾಕಂದ್ರೆ ಇರೋದನ್ನ ಒಪ್ಕೊಳ್ಳೇಬೇಕಲ್ವಾ. ಸೊ ಏನು ಈದ್ ಮಿಲಾದ್ ಅಂತ ಕಾರ್ಯಕ್ರಮದಲ್ಲಿ ನಿಂತು, ವೇದಿಕೆಯಲ್ಲಿ ನಿಂತು ಸಿಎಂ ಸಿದ್ದರಾಮಯ್ಯನವರು ಅಲ್ಲೂ ಕೂಡ ಸಂವಿಧಾನದ ಪಾಠವನ್ನು ಹೇಳಿ ಬಂದಿದ್ರು. ಇಲ್ಲೂ ಕೂಡ ದಸರಾದಲ್ಲೂ ಕೂಡ ಸಿಎಂ ಸಿದ್ದರಾಮಯ್ಯನವರು ಸಂವಿಧಾನ, ಸಮಾನತೆ, ಈ ರೀತಿಯ ಒಂದು ಸಂದೇಶಗಳನ್ನು ಸಾರಿರುವಂಥದ್ದು. ಕೆಲವರಿಗೆ ಅಸಮಾಧಾನ ಆಗ್ಬೋದು, ಬಟ್ ಒಬ್ಬ ಮುಖ್ಯಮಂತ್ರಿ, ಒಬ್ಬ ಒಂದೊಂದು ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥ ಒಬ್ಬ ನಾಯಕ ಏನು ಹೇಳಬೇಕು ಸಮಾನತೆ ಮತ್ತು ಶಾಂತಿಗೋಸ್ಕರ. ಸೊ ಎಲ್ಲವನ್ನು ಕೂಡ ಜೊತೆಯಲ್ಲಿ ಸಂವಿಧಾನದ ಕುರಿತು ಸಾಕಷ್ಟು ಮಾತುಗಳನ್ನು ಕೂಡ ಸೊ ಇಲ್ಲಿ ಈ ಒಂದು ವೇದಿಕೆಯಲ್ಲಿ, ನಾಡ ಹಬ್ಬ ದಸರಾ ವೇದಿಕೆಯಲ್ಲಿ, ಒಂದು ಧಾರ್ಮಿಕ ಸಾಂಸ್ಕೃತಿಕ ವೇದಿಕೆಯಲ್ಲಿ ನಿಂತು ಸೊ ಆಡಿರುವಂಥದ್ದು. ಆ ಒಂದು ಕ್ಲಿಪ್ನನ್ನು ಕೂಡ ತೋರಿಸ್ತೀವಿ, ನೋಡ್ಕೊಂಬನ್ನಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾ ಇದ್ರು, ಯಾರಿಗೆ ಇತಿಹಾಸ ಗೊತ್ತಿರಲ್ಲ ಅವ್ರು ಯಾರು ಕೂಡ ಭವಿಷ್ಯವನ್ನ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲದೆ ಹೋದ್ರೆ ಸಂವಿಧಾನನೇ ಅರ್ಥ ಆಗಿಲ್ಲ ಅಂತಂದ್ರೆ ಸಂವಿಧಾನಕ್ಕೆ ವಿರುದ್ಧವಾಗಿರ್ತಕ್ಕಂಥವ್ರು ಮಾತ್ರ ಸಂವಿಧಾನ ಅರ್ಥ ಆಗಿಲ್ಲ ಅಂತ ಹೇಳಿ ಹೇಳ್ತಕ್ಕಂಥದ್ದು, ಅಥವಾ ಸಂವಿಧಾನವನ್ನ ತಿರುಚಿ ಹೇಳ್ತಕ್ಕಂಥವ್ರು, ಅದನ್ನ ಸ್ವಾರ್ಥಿಗಳು. ಸಂವಿಧಾನಕ್ಕೆ ಮಾಡ್ತಕ್ಕಂಥ ಅಪಚಾರ, ನಮ್ಮ ನಾಡಿಗೆ ಮಾಡ್ತಕ್ಕಂಥ ಅಪಚಾರ, ನಮ್ಮ ದೇಶಕ್ಕೆ ಮಾಡ್ತಕ್ಕಂಥ ಅಪಚಾರ, ಇದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ.
ಎಸ್, ನೋಡಿದ್ರಲ್ಲ, ಸಿಎಂ ಸಿದ್ದರಾಮಯ್ಯನವರು ಅವರು ಅಂದುಕೊಂಡಾಗೆ ಬಾನು ಮುಷ್ತಾಕ್ ಅವರ ಕೈನಲ್ಲಿ ದಸರಾ ಉದ್ಘಾಟನೆಯನ್ನು ಮಾಡಿಸಿದ್ದು, ಜೊತೆಯಲ್ಲಿ ವೇದಿಕೆಯಲ್ಲಿ ಅವರನ್ನು ಕರೆದು ಒಂದು ಗೌರವವನ್ನು ನೀಡಿದ್ದು. ಅದಲ್ಲದೆ ಕೆಲವ್ರಿಗೆ ಅನ್ಸ್ಬೋದು ಅದು ಅವರ ಸಂಪ್ರದಾಯ, ಏನು ಬಾನು ಮುಷ್ತಾಕ್ ಅವರು ಹಣೆಗೆ ಬೊಟ್ಟು ಇಡೋದಿಲ್ಲ, ಬೊಟ್ಟು ಹಿಡಿದಿಲ್ಲ. ಸೊ ಅದು ಅವರ ಸಂಪ್ರದಾಯ, ನಾವೇನು ಮಾಡೋದಕ್ಕೆ ಬರೋದಿಲ್ಲ. ಸೊ ನಮ್ಮ ಸಂಪ್ರದಾಯನೋ ಅದೇ, ಅದಕ್ಕೆ ಬಾನು ಮುಷ್ತಾಕ್ ಅವರು ಹೇಳಿದ್ದು, ಮನೆಯ ಹೊಸ್ತಿಲಿನ ಒಳಗೆ ನಮ್ಮ ಸಂಪ್ರದಾಯಗಳಿರಲಿ, ಹೊಸ್ತಿಲಿನ ಹೊರಗೆ ನಮ್ಮ ಸಂಪ್ರದಾಯ ಅಲ್ಲ ಅಂತೇಳಿ ಅವರ ವಾದ. ಬಟ್ ನಮ್ಮ ವಾದವೇ ಬೇರೆ. ಇದೆಲ್ಲವನ್ನು ಬದಿಗಿಟ್ಟಿ ನೋಡಿದಾಗ ಇವತ್ತು ನಾಡ ಹಬ್ಬ ದಸರಾಗೆ ಒಂದು ರೀತಿ ಶುಭ ಆರಂಭ ಅಂತ ಹೇಳ್ಬೋದು. ವಿದ್ಯುಕ್ತವಾದಂಥ ಒಂದು ಚಾಲನೆ ಸಿಕ್ಕಿರುವಂಥದ್ದು ನಾಡ ಹಬ್ಬ ದಸರಾಗೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕೆ. ಸ್ನೇಹಿತರೆ, ಈ ಒಂದು ಸುದ್ದಿಗೆ ಸಂಬಂಧಪಟ್ಟಾಗೆ ನಿಮ್ಮ ಅನಿಸಿಕೆ ಏನು ಕಾಮೆಂಟ್ ಮಾಡಿ. ನೋಡ್ತಾ ಇರಿ eesanje news, ಇದು ಸಮಸ್ತ ಕನ್ನಡಿಗರ ಧ್ವನಿ.